ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನೆಡೆಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಋತುಮಾಸವು ನೀನೆ, ಪ್ರತಿಯುಗಾದಿಯು ನೀನೆ, ಕ್ರತುಹೋಮಯಜ್ಞ ರಕ್ಷಕನು ನೀನೇ. ಜಿತವಾಗಿ ಎನ್ನೊಡೆಯ ಪುರಂದರ ವಿಠಲನೆ, ಶ್ರುತಿಗೆ ಸಿಲುಕದ ಪ್ರತಿಮ ಮಹಿಮ ನೀನೇ. Sakalgrahbal ನೀನೆ ಸರಸಿಜಾಕ್ಷ. ಮಾಸಗಳು ಎಂದರೆ ಶುಕ್ಲ ಪ್ರತಿಪದೆಯಿಂದ ಅಮಾವಾಸ್ಯೆಯವರೆಗೆ ಇರುವ ಚಂದ್ರಮಾನ ಮಾಸಗಳು, ಚೈತ್ರ ವೈಶಾಖಾದಿ ಮಾಸಗಳ ನಿಯಾಮಕನಾಗಿರುವಂತಹ ಲಕ್ಷ್ಮೀನಾರಾಯಣ ರೂಪಗಳು ಬೇರೆ ಬೇರೆಯಾಗಿವೆ. ಈ ವಿಚಾರವನ್ನು ನಾವು ಹಿಂದೆ ಪಕ್ಷಮಾಸವು ನೀನೆ ಎಂಬ ವಾಕ್ಯದ ವಿವರಣೆಯ ಸಂದರ್ಭದಲ್ಲಿ ಚೈತ್ರ ವೈಶಾಖಾದಿಗಳ ನಿಯಾಮಕ ರೂಪಗಳ ವಿವರಣೆಯನ್ನು ಮಾಡಿದ್ದಾಗಿದೆ. ಮಾಸಗಳಲ್ಲಿ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ ಎಂದು ಎರಡು ವಿಭಾಗವಿವೆ. ಈ ಮಾಸಗಳಿಗೆ ಚೈತ್ರ, ವೈಶಾಖ ಇತ್ಯಾದಿ ಹೆಸರುಗಳು ಬರಲು ಆಯಾ ಮಾಸದ ಪೌರ್ಣಿಮೆಯ ದಿನ ಅಥವಾ ಹಿಂದು ಮುಂದಿನ ತಿಥಿಗಳಲ್ಲಿ ಇರುವ ನಕ್ಷತ್ರಗಳ ಮೇಲೆ ಆ ಮಾಸಕ್ಕೆ ಆ ಹೆಸರು ಬರುತ್ತದೆ. ಯಾವ ಮಾಸದ ಹುಣ್ಣಿಮೆಯ ಸಮೀಪದಲ್ಲಿ ಚಿತ್ರಾ ನಕ್ಷತ್ರವಿರುತ್ತದೆಯೋ ಅದಕ್ಕೆ ಚೈತ್ರ ಮಾಸವೆನ್ನುವರು. ಈ ಚೈತ್ರ ಮಾಸಕ್ಕೆ ಪದ್ಮಿ ವಿಷ್ಣು ರೂಪದಿಂದ ಪರಮಾತ್ಮನು ನಿಯಾಮಕನಾಗಿದ್ದಾನೆ. ಚೈತ್ರ ಶುಕ್ಲ ಪಕ್ಷಕ್ಕೆ ಕೇಶವರೂಪಿ ಪರಮಾತ್ಮನು ನಿಯಾಮಕನಾಗಿದ್ದಾನೆ. ಕೃಷ್ಣ ಪಕ್ಷಕ್ಕೆ ಪುರುಷೋತ್ತಮನು ನಿಯಾಮಕನಾಗಿದ್ದಾನೆ. ಇನ್ನು ವೈಶಾಖ ಮಾಸ ಯಾವ ತಿಂಗಳ ಪೌರ್ಣಿಮೆಯ ಅಧಿಬದಿಯಲ್ಲಿ ವಿಶಾಖ ನಕ್ಷತ್ರವಿರುತ್ತದೆಯೋ ಅದು ವೈಶಾಖ ಮಾಸ. ಈ ಮಾಸದ ನಿಯಾಮಕನು ಕಮಲಾ ಮಧುಸೂದನ. ಈ ಮಾಸದ ಶುಕ್ಲ ಪಕ್ಷದ ನಿಯಾಮಕ ನಾರಾಯಣ, ಕೃಷ್ಣ ಪಕ್ಷದ ನಿಯಾಮಕ ಅಧೋಕ್ಷಜ.
ಚೈತ್ರ ಮಾಸ ಮತ್ತು ವೈಶಾಖ ಮಾಸ ಈ ಎರಡು ಮಾಸಗಳು ಸೇರಿದಾಗ ಅದಕ್ಕೆ ವಸಂತ ಋತು ಅಂತ ಕರೀತಾರೆ. ವಸಂತ ಋತುವಿಗೆ ವೇದವ್ಯಾಸರು ನಿಯಾಮಕರಾಗಿದ್ದಾರೆ.
ಚಾರ್ಜಿಂಗ್ ಮುಗಿದಿತ್ತು, ಈಗ ಹಚ್ಚಿನಿ, ಚಾಲು ಮಾಡಿ.
ಇನ್ನು ಜ್ಯೇಷ್ಠ ಮಾಸ. ಯಾವ ಮಾಸದ ಪೌರ್ಣಿಮೆಯ ಅಧಿಬದಿಯಲ್ಲಿ ಜ್ಯೇಷ್ಠ ನಕ್ಷತ್ರ ಇರುತ್ತದೆಯೋ ಆ ಮಾಸಕ್ಕೆ ಜ್ಯೇಷ್ಠ ಮಾಸ ಅಂತ ಕರೀತಾರೆ. ಈ ಜ್ಯೇಷ್ಠ ಮಾಸಕ್ಕೆ ರಮಾ ತ್ರಿವಿಕ್ರಮನು ನಿಯಾಮಕನಾಗಿದ್ದಾನೆ. ಜ್ಯೇಷ್ಠ ಶುಕ್ಲ ಪಕ್ಷಕ್ಕೆ ಮಾಧವನು ನಿಯಾಮಕನು, ಜ್ಯೇಷ್ಠ ಕೃಷ್ಣ ಪಕ್ಷಕ್ಕೆ ನಾರಸಿಂಹನು ನಿಯಾಮಕನಾಗಿದ್ದಾನೆ. ಇನ್ನು ಆಷಾಢ ಮಾಸ. ಯಾವ ಮಾಸದ ಪೌರ್ಣಿಮೆಯ ಅಧಿಬದಿಯಲ್ಲಿ ಪೂರ್ವಾಷಾಢ ಉತ್ತರಾಷಾಢ ನಕ್ಷತ್ರಗಳು ಇರುತ್ತವೆಯೋ ಆ ಮಾಸಕ್ಕೆ ಆಷಾಢ ಮಾಸವೆಂದು ಹೆಸರು. ಈ ಆಷಾಢ ಮಾಸಕ್ಕೆ ವೃಷಾಕಪಿ ವಾಮನನು ನಿಯಾಮಕನಾಗಿದ್ದಾನೆ. ಆಷಾಢ ಮಾಸದ ಶುಕ್ಲ ಪಕ್ಷಕ್ಕೆ ಗೋವಿಂದನು ನಿಯಾಮಕ, ಕೃಷ್ಣ ಪಕ್ಷಕ್ಕೆ ಅಚ್ಯುತನು ನಿಯಾಮಕನಾಗಿದ್ದಾನೆ. ಈ ಜ್ಯೇಷ್ಠ ಆಷಾಢ ಮಾಸಗಳನ್ನು ಸೇರಿಸಿದಾಗ ಅದಕ್ಕೆ ಗ್ರೀಷ್ಮ ಋತು ಅಂತ ಹೆಸರು. ಗ್ರೀಷ್ಮ ಋತುವಿಗೆ ಅನಿರ್ಧರೂಪಿಯಾಗಿರುವಂತಹ ಪರಮಾತ್ಮನು ನಿಯಾಮಕನಾಗಿದ್ದಾನೆ. ಇನ್ನು ಶ್ರಾವಣ ಮಾಸ. ಯಾವ ಮಾಸದ ಪೌರ್ಣಿಮೆಯ ಅಧಿಪತಿಯಲ್ಲಿ ಶ್ರವಣ ನಕ್ಷತ್ರವಿರುತ್ತದೆಯೋ ಆ ಮಾಸಕ್ಕೆ ಶ್ರಾವಣ ಮಾಸ ಅಂತ ಹೆಸರು. ಈ ಶ್ರಾವಣ ಮಾಸಕ್ಕೆ ಧನ್ಯ ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮನು ನಿಯಾಮಕನಾಗಿದ್ದಾನೆ. ಶುಕ್ಲ ಪಕ್ಷಕ್ಕೆ ವಿಷ್ಣು ನಿಯಾಮಕನು, ಕೃಷ್ಣ ಪಕ್ಷಕ್ಕೆ ಜನಾರ್ದನ ನಿಯಾಮಕನಾಗಿದ್ದಾನೆ. ಇನ್ನು ಭಾದ್ರಪದ ಮಾಸ. ಯಾವ ಮಾಸದ ಪೌರ್ಣಿಮೆಯ ಅಧಿಪತಿಯಲ್ಲಿ ಪೂರ್ವಾಭಾದ್ರಪದ ಅಥವಾ ಉತ್ತರ ಭಾದ್ರಪದ ನಕ್ಷತ್ರವು ಇರುವುದೋ ಅದಕ್ಕೆ ಭಾದ್ರಪದ ಮಾಸ ಅಂತ ಹೆಸರು. ಈ ಮಾಸಕ್ಕೆ ಮಂಗಲಾ ಹೃಷಿಕೇಶನು ನಿಯಾಮಕನಾಗಿದ್ದಾನೆ. ಶುಕ್ಲ ಪಕ್ಷಕ್ಕೆ ಮಧುಸೂದನ ನಿಯಾಮಕನು, ಕೃಷ್ಣ ಪಕ್ಷಕ್ಕೆ ಉಪೇಂದ್ರ ನಿಯಾಮಕನು. ಈ ಶ್ರಾವಣ ಭಾದ್ರಪದ ಮಾಸ ಈ ಎರಡೂ ಮಾಸಗಳ ಜೋಡಿಗೆ ವರ್ಷಾ ಋತು ಅಂತ ಹೆಸರು.
ವರ್ಷಾ ಋತುವಿಗೆ, ಈ ವರ್ಷಾ ಋತುವಿಗೆ ಪ್ರದ್ಯುಮ್ನ ನಾಮಕ ಪರಮಾತ್ಮನು ನಿಯಾಮಕನಾಗಿದ್ದಾನೆ. ಇನ್ನು ಆಶ್ವೀನ ಮಾಸ. ಈ ಆಶ್ವೀನ ಮಾಸಕ್ಕೆ ಯಜ್ಞಾಪತಿ ಪದ್ಮನಾಭ ನಿಯಾಮಕನಾಗಿದ್ದಾನೆ. ಈ ಎಲ್ಲ ಮಾಸ ನಿಯಾಮಕ ಹೆಸರುಗಳಲ್ಲಿ ಮೊದಲನೆಯದು ಲಕ್ಷ್ಮೀದೇವಿಯ ಹೆಸರು, ಎರಡನೆಯದು ಪರಮಾತ್ಮನ ಹೆಸರಾಗಿದೆ. ಯಾವ ಮಾಸದ ಪೌರ್ಣಿಮೆಯ ಅಧಿಪತಿಯಲ್ಲಿ ಅಶ್ವಿನಿ ನಕ್ಷತ್ರವಿರುತ್ತದೆಯೋ ಅದಕ್ಕೆ ಆಶ್ವಿನ ಮಾಸ ಅಂತ ಕರೀತಾರೆ, ಅಥವಾ ಆಶ್ವಯುಜ ಮಾಸವು ಅಂತ ಕರೀತಾರೆ. ಈ ಮಾಸದ ಶುಕ್ಲ ಪಕ್ಷಕ್ಕೆ ಪರಮಾತ್ಮನ ತ್ರಿವಿಕ್ರಮ ನಿಯಾಮಕನಾಗಿದ್ದಾನೆ. ಕೃಷ್ಣ ಪಕ್ಷಕ್ಕೆ ಶ್ರೀಹರಿ ನಿಯಾಮಕನಾಗಿದ್ದಾನೆ. ಇನ್ನು ಕಾರ್ತೀಕ ಮಾಸ. ಯಾವ ಮಾಸದ ಪೌರ್ಣಿಮೆಯ ಅಧಿಪತಿಯಲ್ಲಿ ಕೃತ್ತಿಕಾ ನಕ್ಷತ್ರವಿರುತ್ತದೆಯೋ ಆ ಮಾಸಕ್ಕೆ ಕಾರ್ತೀಕ ಮಾಸ ಅಂತ ಕರೀತಾರೆ. ಈ ಮಾಸಕ್ಕೆ ಇಂದಿರಾ ದಾಮೋದರನು ಪರಮಾತ್ಮ ಈ ರೂಪದಿಂದ ನಿಯಾಮಕನಾಗಿದ್ದಾನೆ, ಇಂದಿರಾ ದಾಮೋದರ ರೂಪದಿಂದ. ಶುಕ್ಲ ಪಕ್ಷಕ್ಕೆ ವಾಮನನು ನಿಯಾಮಕನಾಗಿದ್ದಾನೆ, ಕೃಷ್ಣ ಪಕ್ಷಕ್ಕೆ ದಾಮೋದರನು ನಿಯಾಮಕನಾಗಿದ್ದಾನೆ. ಈ ಆಶ್ವಿನ ಕಾರ್ತೀಕ ಮಾಸಗಳ ಜೋಡಿಗೆ ಶರದೃತು ಅಂತ ಹೆಸರು. ಈ ಶರದೃತುವಿಗೆ ಪರಮಾತ್ಮ ಸಂಕರ್ಷಣ ನಿಯಾಮಕನಾಗಿದ್ದಾನೆ. ಇನ್ನು ಮಾರ್ಗಶಿರ ಮಾಸ. ಯಾವ ಮಾಸದ ಪೌರ್ಣಿಮೆಯ ಅಧಿಪತಿಯಲ್ಲಿ ಮೃಗಶಿರ ನಕ್ಷತ್ರವಿರುತ್ತದೆಯೋ ಅದಕ್ಕೆ ಮಾರ್ಗಶಿರ ಮಾಸ ಅಂತ ಕರೀತಾರೆ. ಈ ಮಾಸಕ್ಕೆ ಶ್ರೀ ಕೇಶವನು ನಿಯಾಮಕನಾಗಿದ್ದಾನೆ. ಶುಕ್ಲ ಪಕ್ಷಕ್ಕೆ ಶ್ರೀಧರನು ನಿಯಾಮಕನು, ಕೃಷ್ಣ ಪಕ್ಷಕ್ಕೆ ಸಂಕರ್ಷಣು ನಿಯಾಮಕನಾಗಿದ್ದಾನೆ. ಇನ್ನು ಪುಷ್ಯಮಾಸ. ಯಾವ ಮಾಸದ ಪೌರ್ಣಿಮೆಯ ಅಧಿಪತಿಯಲ್ಲಿ ಪುಷ್ಯ ನಕ್ಷತ್ರವಿರುತ್ತದೆಯೋ ಆ ಮಾಸಕ್ಕೆ ಪುಷ್ಯಮಾಸ ಅಂತ ಕರೀತಾರೆ. ಪುಷ್ಯಮಾಸ ಅಂತ ಹೆಸರು.
ಹಾಂ, ಹೇಳು. ಹಾಂ, ಬರೋ ಬರೋ ಎಕ್ದಮ್
ಈ ಪುಷ್ಯಮಾಸಕ್ಕೆ ಲಕ್ಷ್ಮೀನಾರಾಯಣನು ನಿಯಾಮಕನಾಗಿದ್ದಾನೆ. ಶುಕ್ಲ ಪಕ್ಷಕ್ಕೆ ಋಷಿಕೇಶ, ಕೃಷ್ಣ ಪಕ್ಷಕ್ಕೆ ವಾಸುದೇವ.
बोलना चालू ठेव.
ಮಾರ್ಗಶಿರ ಪುಷ್ಯ ಈ ಮಾಸಗಳ ಜೋಡಿಗೆ ಹೇಮಂತ ಋತು ಅಂತ ಕರೀತಾರೆ. ಈ ಹೇಮಂತ ಋತುವಿಗೆ ಪರಮಾತ್ಮ ವಾಸುದೇವನು ನಿಯಾಮಕನಾಗಿದ್ದಾನೆ.
आहे ना.
ಹಲೋ.
ಇನ್ನು ಮಾಘ ಮಾಸ. ಯಾವ ಮಾಸದ ಪೌರ್ಣಿಮೆಯ ಅಧಿಪತಿಯಲ್ಲಿ
ಉತ್ತರಾದಿ ಮಠ
ಮಘಾ ನಕ್ಷತ್ರವಿರುತ್ತದೆಯೋ ಆ ಮಾಸಕ್ಕೆ ಮಾಘ ಮಾಸ ಅಂತ ಹೆಸರು.
ಉತ್ತರಾದಿ ಮಠ ಮೂರು ರಾಮ್ ಪೂಜಾ.
ಈ ಮಾಘ ಮಾಸದ ನಿಯಾಮಕನು ಪರಮಾತ್ಮ ಕಮಲಾ ಮಾಧವನಾಗಿದ್ದಾನೆ. ಮಾಘ ಮಾಸದ ಶುಕ್ಲ ಪಕ್ಷದ ನಿಯಾಮಕನು ಪದ್ಮನಾಭ, ಕೃಷ್ಣ ಪಕ್ಷದ ನಿಯಾಮಕನು ಪ್ರದ್ಯುಮ್ನ.
मेरा जय श्री का है,
ಇನ್ನು ಫಾಲ್ಗುಣ ಮಾಸ.
जन्यू ठीक है।
ಯಾವ ಮಾಸದ ಪೌರ್ಣಿಮೆಯ ಅಧಿಪತಿಯಲ್ಲಿ ಪೂರ್ವ ಫಾಲ್ಗುಣಿ ಅಥವಾ ಉತ್ತರ ಫಾಲ್ಗುಣಿ ನಕ್ಷತ್ರವಿರುತ್ತದೆಯೋ ಆ ಮಾಸಕ್ಕೆ ಫಾಲ್ಗುಣ ಮಾಸ ಅಂತ ಕರೀತಾರೆ.
हाँ, बरोबर है, मेन्यू बरोबर है।
ಫಾಲ್ಗುಣ ಮಾಸಕ್ಕೆ ಪದ್ಮಾ ಗೋವಿಂದನು ನಿಯಾಮಕನಾಗಿದ್ದಾನೆ.
प्रोग्राम
ಫಾಲ್ಗುಣ ಶುಕ್ಲ ಪಕ್ಷಕ್ಕೆ ದಾಮೋದರನು ನಿಯಾಮಕನು, ಕೃಷ್ಣ ಪಕ್ಷಕ್ಕೆ ಅನಿರುದ್ಧನು ನಿಯಾಮಕನಾಗಿದ್ದಾನೆ.
HH
ಮಾಘ ಮತ್ತು ಫಾಲ್ಗುಣ ಮಾಸಗಳ ಜೋಡಿಗೆ ಶಿಶಿರ ಋತು ಅಂತ ಹೆಸರು.
ಈ ರೋಡಿನ
ಈ ಋತುವಿಗೆ ನಾರಾಯಣನು ನಿಯಾಮಕನಾಗಿದ್ದಾನೆ.
HH 3
ಇಷ್ಟೆಲ್ಲ ಅರ್ಥ ಇಟ್ಟುಕೊಂಡು ಪುರಂದರದಾಸರು ಋತುಮಾಸವು ನೀನೆ ಎಂದು ಪರಮಾತ್ಮನಿಗೆ ಕರೆದಿದ್ದಾರೆ. ಅಂದರೆ ಎಲ್ಲ ಋತುಗಳಿಗೂ ಎಲ್ಲ ಮಾಸಗಳಿಗೂ ಶ್ರೀಹರಿಯೇ ಬೇರೆ ಬೇರೆ ಹೆಸರುಗಳಿಂದ ನಿಯಾಮಕನಾಗಿದ್ದಾನೆ. ಪ್ರತಿಯೊಂದು ವರ್ಷದಲ್ಲಿ 4 ಯುಗಾದಿ ತಿಥಿಗಳು ಬರುತ್ತವೆ. ತ್ರೇತಾಯುಗಾದಿಯು ವೈಶಾಖ ಶುಕ್ಲ ತೃತೀಯ ದಿನ ಬರುತ್ತದೆ. ಅಂದರೆ ವೈಶಾಖ ಶುಕ್ಲ ಪಕ್ಷ ತೃತೀಯ ಅಕ್ಷತೃತೀಯ ದಿನ ತ್ರೇತಾಯುಗವು ಪ್ರಾರಂಭವಾಗಿತ್ತು.
ರಾಮದೇವರ ಪೂಜಾ,
ಕಾರ್ತೀಕ ಶುಕ್ಲ ಪಕ್ಷ ನವಮಿಯ ದಿನ ಕೃತಯುಗಾದಿ ಇದೆ.
ಪೂಜಾ,
ಅಂದರೆ ಈ ದಿನ ಕೃತಯುಗವು ಪ್ರಾರಂಭವಾಗಿದೆ. ಕೃತಯುಗಾದಿ ಕಾರ್ತೀಕ ಶುಕ್ಲ ಪಕ್ಷ ನವಮಿಯ ದಿನ.
ದೇವರ
ಇನ್ನು ದ್ವಾಪರ ಯುಗಾದಿ ಮಾಘ ಶುಕ್ಲ ಪೌರ್ಣಿಮೆಯ ದಿನ.
दूसरा
ಈ ದಿನ ಮಾಘ ಶುಕ್ಲ ಪೌರ್ಣಿಮೆಯ ದಿನ ದ್ವಾಪರ ಯುಗ ಪ್ರಾರಂಭವಾಯಿತು. ಅಂದರೆ ಈ ದಿನ ದ್ವಾಪರ ಯುಗವು ಪ್ರಾರಂಭವಾಗಿದೆ. ಕಲಿಯುಗಾದಿ
देवास
ಭಾದ್ರಪದ ಕೃಷ್ಣ ಪಕ್ಷ ತ್ರಯೋದಶಿ ದಿನ ಕಲಿಯುಗಾದಿ. ಈ ದಿನ ಮೊದಲನೆಯ ಕಲಿಯುಗವು ಪ್ರಾರಂಭವಾಯಿತು. ನಮ್ಮದು 28ನೇ ಕಲಿಯುಗ. ಈ 28ನೇ ಕಲಿಯುಗ ಚೈತ್ರ ಶುಕ್ಲ ಪ್ರತಿಪದೆಯ ದಿನ ಪ್ರಾರಂಭವಾಗಿದೆ. ಈ ಯುಗಾದಿ ದಿನಗಳಲ್ಲಿ
Axis Bank Limited.
ಪಿತೃತರ್ಪಣ ಶ್ರಾದ್ದಾದಿಗಳು ವಿಶೇಷ ಪುಣ್ಯಕರಗಳಾಗಿವೆ.
IFBI
ವರ್ಷದಲ್ಲಿ
IFSC IFC CS
ಯುಗಾದಿಗಳಂತೆ 14 ಮನ್ವಾದಿಗಳು, 7 ಕಲ್ಪಾದಿಗಳು ಬರುತ್ತವೆ.
UPI बरोबर.
ಸ್ವಯಂಭುವ ಮನ್ವಾದಿ ಚೈತ್ರ ಶುಕ್ಲ ಚತುರ್ಥಿ,
बरोबर.
ಸಾರೋಚಿಸ ಮನ್ವಾದಿ ಚೈತ್ರ ಶುದ್ಧ ಪೌರ್ಣಿಮ, ಉತ್ತಮ ಮನ್ವಾದಿ ಜ್ಯೇಷ್ಠ ಶುದ್ಧ ಪೌರ್ಣಿಮ, ತಾಪಸ ಮನ್ವಾದಿ ಆಷಾಢ ಶುದ್ಧ ಪೌರ್ಣಿಮ, ರೈವತ ಮನ್ವಾದಿ ಆಷಾಢ ಶುದ್ಧ ಪೌರ್ಣಿಮ, ಚಾಕ್ಷುಷ ಮನ್ವಾದಿ ಆಷಾಢ ಕೃಷ್ಣ ಅಷ್ಟಮಿ, ವೈವಸ್ವತ ಮನ್ವ ಶ್ರಾವಣ ಕೃಷ್ಣ ಅಷ್ಟಮಿ, ಸಾವರ್ಣಿ ಮನ್ವದಿ ಭಾದ್ರಪದ ಕೃಷ್ಣ ಅಷ್ಟಮಿ, ದಕ್ಷ ಸಾವರ್ಣಿ ಆಶ್ವೀನ ಶುಕ್ಲ ನವಮಿ, ಬ್ರಹ್ಮ ಸಾವರ್ಣಿ ಕಾರ್ತೀಕ ಶುಕ್ಲ ದ್ವಾದಶಿ, ಧರ್ಮ ಸಾವರ್ಣಿ ಕಾರ್ತೀಕ ಶುಕ್ಲ ಪೌರ್ಣಿಮ, ರುದ್ರ ಸಾವರ್ಣಿ ಮಾಘ ಶುದ್ಧ ಸಪ್ತಮಿ, ದೇವ ಸಾವರ್ಣಿ ಫಾಲ್ಗುಣ ಶುದ್ಧ ಪೌರ್ಣಿಮ,
ठीक है.
ಭೌತ್ಯ ಸಾವರ್ಣಿ ಅಥವಾ ಇಂದ್ರ ಸಾವರ್ಣಿ ಜ್ಯೇಷ್ಠ ಶುಕ್ಲ ಪೌರ್ಣಿಮ. ಈ ಮನ್ವಂತರಗಳ ಅಧಿಪತಿಗಳು ಹಾಗೂ ಆಯಾ ಮನ್ವಂತರಗಳಲ್ಲಿ ಅವತರಿಸಿದ ಪರಮಾತ್ಮನ ರೂಪಗಳು ಈ ರೀತಿಯಾಗಿವೆ.
मैं क्या करेंगे?
ಸ್ವಯಂಭುವ ಮನ್ವಂತರ ಬ್ರಹ್ಮಮಾನಸ ಪುತ್ರ ಸ್ವಯಂಭುವಮನು ಇದರ ಅಧಿಪತಿಯಾಗಿದ್ದಾನೆ.
त्याच्यामध्ये
ಈ ಮನ್ವಂತರದಲ್ಲಿ ಪರಮಾತ್ಮನು ವರಾಹ, ದತ್ತಾತ್ರೇಯ, ಕಪಿಲ ರೂಪದಿಂದ ಅವತಾರವನ್ನು ತೆಗೆದುಕೊಳ್ತಾನೆ. ಇನ್ನು ಸ್ವಾರೋಚಿಷ ಮನು. ಸಾರೋಚಿಷ ಮನ್ವಂತರಕ್ಕೆ ಬ್ರಹ್ಮದೇವರ ಮೊಮ್ಮಗ ಸ್ವಾರೋಚಿಷ ಅಧಿಪತಿಯಾಗಿದ್ದಾನೆ. ಈ ಮನ್ವಂತರದಲ್ಲಿ
टेंटेटिव्ह नको, प्रोग्राम म्हणून नको.
ಉಪೇಂದ್ರ ಮತ್ತು ವಿಭು ರೂಪದಲ್ಲಿ ಪರಮಾತ್ಮ ಅವತಾರಗಳನ್ನು ತೆಗೆದುಕೊಳ್ತಾನೆ.
हां, आता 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 आता
ಇನ್ನು ಮೂರನೆಯದು ಉತ್ತಮ ಮನ್ವಂತರ.
बरोबर.
ಈ ಉತ್ತಮ ಮನ್ವಂತರಕ್ಕೆ ಅಧಿಪತಿ ಪ್ರಿಯವತ ಪುತ್ರ ಉತ್ತಮನು ಅಧಿಪತಿಯಾಗಿದ್ದಾನೆ. ಈ ಮನ್ವಂತರದಲ್ಲಿ ಸತ್ಯಸೇನ ಎಂಬ ಪರಮಾತ್ಮನ ಅವತಾರವಾಗಿದೆ. ಇನ್ನು ನಾಲ್ಕನೆಯದು ತಾಪಸ ಮನ್ವಂತರ. ಉತ್ತಮನ ತಮ್ಮನಾಗಿ ಅವತರಿಸಿದ ತಾಪಸರೂಪಿ ಶ್ರೀಹರಿ ಈ ಮನ್ವಂತರದ ಅಧಿಪತಿ ಆಗಿದ್ದಾನೆ. ಈ ಮನ್ವಂತರದಲ್ಲಿ ಪರಮಾತ್ಮನು ತಾಪಸ ಎಂಬ ಹೆಸರಿನಿಂದ ಅವತಾರ ತೆಗೆದುಕೊಳ್ತಾನೆ. ಇನ್ನು ಐದನೇದು ರೈವತ ಮನ್ವಂತರ. ತಾಪಸ್ವರೂಪಿ ಶ್ರೀಹರಿಯ ತಮ್ಮನಾದ ರೈವತನು ಈ ಮನ್ವಂತರದ ಅಧಿಪತಿಯಾಗಿದ್ದಾನೆ.
ವೈಕುಂಠ ಎಂಬ ಹೆಸರಿನಿಂದ ಪರಮಾತ್ಮನು ಈ ಮನ್ವಂತರದಲ್ಲಿ ಅವತಾರವನ್ನು ತೆಗೆದುಕೊಳ್ತಾನೆ. ಆರನೇದು ಚಾಕ್ಷುಷ ಮನ್ವಂತರ. ಈ ಮನ್ವಂತರಕ್ಕೆ ಚಕ್ಷುರಾಜನ ಪುತ್ರ ಚಾಕ್ಷುಷನು ಅಧಿಪತಿಯಾಗಿದ್ದಾನೆ. ಈ ಮನ್ವಂತರಲ್ಲಿ ಪರಮಾತ್ಮನು ಮತ್ಸ್ಯ, ಅಜಿತ, ಕೂರ್ಮ, ಧನ್ವಂತರಿ ಎಂಬ ಹೆಸರಿನಿಂದ ಅವತಾರಗಳನ್ನು ತೆಗೆದುಕೊಳ್ತಾನೆ. ಇನ್ನು ಏಳನೇದು ವೈವಸ್ವತ ಮನ್ವಂತರ. ಸೂರ್ಯಪುತ್ರ ವೈವಸ್ವತ ಮನು ಈ ಮನ್ವಂತರದ ಅಧಿಪತಿಯಾಗಿದ್ದಾನೆ. ಈ ಮನ್ವಂತರದಲ್ಲಿ ಪರಮಾತ್ಮನು ನರಸಿಂಹ, ವಾಮನ, ತ್ರಿವಿಕ್ರಮ, ಪರಶುರಾಮ, ಶ್ರೀರಾಮ, ಶ್ರೀಕೃಷ್ಣ, ಬುದ್ಧ, ಕಲ್ಕಿ ಇಷ್ಟು ರೂಪದಲ್ಲಿ ಪರಮಾತ್ಮ ಅವತಾರಗಳನ್ನು ತೆಗೆದುಕೊಳ್ತಾನೆ. ಇಷ್ಟು ರೂಪಗಳಲ್ಲಿ ಪರಮಾತ್ಮನ ಅವತಾರಗಳಿವೆ. ಎಂಟನೇದು ಸಾವರ್ಣಿ ಮನ್ವಂತರ. ಸೂರ್ಯಪುತ್ರ ಸಾವರ್ಣಿ ಈ ಮನ್ವಂತರದ ಅಧಿಪತಿಯಾಗಿದ್ದಾನೆ. ಈ ಮನ್ವಂತರದಲ್ಲಿ ಪರಮಾತ್ಮನು ಪ್ರಭು ಎಂಬ ಹೆಸರಿನಿಂದ ಅವತಾರವನ್ನು ತೆಗೆದುಕೊಳ್ತಾನೆ. ಇನ್ನು ಒಂಬತ್ತನೇದು ದಕ್ಷ ಸಾವರ್ಣಿ. ವರುಣಪುತ್ರ ದಕ್ಷ ಸಾವರ್ಣಿ ಈ ಮನ್ವಂತರದ ಅಧಿಪತಿ. ಈ ಮನ್ವಂತರದಲ್ಲಿ ಋಷಭ ರೂಪದಿಂದ ಪರಮಾತ್ಮ ಅವತಾರ ತೆಗೆದುಕೊಳ್ತಾನೆ. 10ನೇದು ಬ್ರಹ್ಮ ಸಾವರ್ಣಿ. ದಕ್ಷ ಸಾವರ್ಣಿಯ ಸಹೋದರ ಈ ಮನ್ವಂತರದ ಅಧಿಪತಿ. ಈ ಮನ್ವಂತರದಲ್ಲಿ ಪರಮಾತ್ಮನು ವಿಶ್ವಕ್ಸೇನ ಎಂಬ ಹೆಸರಿನಿಂದ ಅವತಾರವನ್ನು ತೆಗೆದುಕೊಳ್ತಾನೆ. 11ನೇದು ಧರ್ಮ ಸಾವರ್ಣಿ. ಹಿಂದಿನ ಬ್ರಹ್ಮ ಸಾವರ್ಣಿಯ ಸಹೋದರ ಇದರ ಅಧಿಪತಿಯಾಗಿದ್ದಾನೆ. ಈ ಮನ್ವಂತರದಲ್ಲಿ ಪರಮಾತ್ಮನು ಧರ್ಮಸೇತು ಎಂಬ ಹೆಸರಿನಿಂದ ಅವತಾರವನ್ನು ತೆಗೆದುಕೊಳ್ತಾನೆ. 12ನೇದು ರುದ್ರ ಸಾವರ್ಣಿ. ಧರ್ಮ ಸಾವರ್ಣಿಯ ಸಹೋದರ ಈ ರುದ್ರ ಸಾವರ್ಣಿಯ ಅಧಿಪತಿಯಾಗಿದ್ದಾನೆ. ಇಲ್ಲಿ ಪರಮಾತ್ಮನು ಸ್ವಧಾಮ ಎಂಬ ಹೆಸರಿನಿಂದ ಅವತಾರವನ್ನು ತೆಗೆದುಕೊಳ್ತಾನೆ. 13ನೇದು ದೇವಸಾವರ್ಣಿ. ರುದ್ರ ಸಾವರ್ಣಿಯ ಸಹೋದರ ಇದರ ಅಧಿಪತಿಯಾಗಿದ್ದಾನೆ. ಇಲ್ಲಿ ಪರಮಾತ್ಮನು ಯೋಗೀಶ್ವರ ಎಂಬ ಹೆಸರಿನಿಂದ ಅವತಾರವನ್ನು ತೆಗೆದುಕೊಳ್ತಾನೆ. 14ನೇದು ಇಂದ್ರ ಸಾವರ್ಣಿ. ದೇವಸಾವರ್ಣಿಯ ಅನುಜ ಇದರ ಅಧಿಪತಿಯಾಗಿದ್ದಾನೆ. ಇಲ್ಲಿ ಪರಮಾತ್ಮನು ಬೃಹದ್ಭಾನು ಎಂಬ ಹೆಸರಿನಿಂದ ಅವತಾರವನ್ನು ತೆಗೆದುಕೊಳ್ತಾನೆ.
ಇಷ್ಟೆಲ್ಲ ವಿಚಾರಗಳನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಪುರಂದರದಾಸರು ಋತುಮಾಸವು ನೀನೆ ಪ್ರತಿಯುಗಾದಿಯು ನೀನೆ ಅಂತ ಹೇಳಿದ್ದಾರೆ. ನೋಡ್ರಿ, ಒಂದೊಂದು ಶಬ್ದದಲ್ಲಿ ಎಷ್ಟೊಂದು ಅರ್ಥಗಳನ್ನು ಇಟ್ಟುಕೊಂಡು ದಾಸರು ಪದ್ಯ ಮಾಡಿದ್ದಾರೆ ಎಂದಿದರೆ ಅದೆಲ್ಲ ಸರಿಯಾಗಿ ತಿಳಿದುಕೊಂಡು ಹಾಡು ಹೇಳಿದಾಗ, ಅಲ್ಲಿರುವಂತಹ ಪರಮಾತ್ಮನ ರೂಪವನ್ನು ತಿಳಿದುಕೊಂಡಾಗ ಆಗ ಪರಮಾತ್ಮನಿಗೂ ಸಂತೋಷ ಆಗುತ್ತೆ. ಇಷ್ಟೆಲ್ಲ ತಿಳಿದುಕೊಂಡು ಹೇಳಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಋತುಮಾಸವು ನೀನೇ ಪ್ರತಿಯುಗಾದಿಯು ನೀನೇ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ಇದೆಲ್ಲ ಅರ್ಥಗಳನ್ನ ತಿಳಿದುಕೊಂಡು ಅಲ್ಲಿರುವಂತಹ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ವಿಚಾರ ಮಾಡಿದಾಗ ಆ ಋತುಗಳಲ್ಲಿರುವಂತಹ, ಆ ಮಾಸಗಳಲ್ಲಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಮ್ಮ ಮೇಲೆ ಅನುಗ್ರಹ ಮಾಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.